ಕಲಬುರಗಿ ಜಿಲ್ಲೆಯ ಆಳಂದ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ 30 ಜನವರಿ 2025ರಂದು ರವಿಚಂದ್ರ ತಂದೆ ಶ್ರೀಮಂತ್ ಖಜೂರಿ ಗ್ರಾಮದವರು ಆಳಂದ ಪೊಲೀಸ್ ಠಾಣೆಗೆ ಬಂದು ಅವರ ತಮ್ಮನಾದ ರಾಹುಲ್ ತಂದೆ ಶ್ರೀಮಂತ್ ಖಜೂರೆ, 28 ವರ್ಷ, ಖಜೂರಿದವರು, ಮನೆಯಿಂದ ಹೊರಗಡೆ ಹೋಗಿ ಬರ್ತೀನಿ ಅಂತ ಹೇಳಿ ಹೋದವನು ವಾಪಸ್ ಬಂದಿರುವುದಿಲ್ಲ ಅಂತ ಒಂದು ಮಿಸ್ಸಿಂಗ್ ಕಂಪ್ಲೇಂಟು ಕೊಟ್ಟಿರ್ತಾರೆ. ಅವರು 28ಕ್ಕೆ ಹೋಗಿರ್ತಾರಲ್ಲ, ಯಾವಾಗ ಹೋಗಿರ್ತಾರೆ?
30ಕ್ಕೆ ಹೋಗ್ತಾರೆ.
30 ಅಂದು ಹೋದವ್ರ ಮನೆ ವಾಪಸ್ ಬಂದಿಲ್ಲ ಅಂತ ಕಂಪ್ಲೇಂಟ್ ಕೊಟ್ಟಿರ್ತಾರೆ. ಅದು ನಾವು ಆಳಂದ ಪೊಲೀಸ್ ಠಾಣೆಯಲ್ಲಿ 22/2025 ಮನುಷ್ಯ ಕಾಣೆಯಾದ ಪ್ರಕರಣ ದಾಖಲಿಸಿಕೊಂಡು ತನಿಖೆಯನ್ನು ಕೈಗೊಂಡಿರುತ್ತೇವೆ. ತದನಂತರ ಈ ತನಿಖೆ ಅವರು ರಾಹುಲ್ ಅವರು ಎಲ್ಲಿಗೆ ಹೋಗಿದ್ರು ಅಂತ ಅವ್ರದ್ದೆಲ್ಲ ಡೀಟೇಲ್ಸ್ ಎಲ್ಲ ಚೆಕ್ ಮಾಡ್ತಾ ಇದ್ದಾಗ ನಮಗೆ ಮಾಹಿತಿ ಬಂದಿದೆ ಏನಂದ್ರೆ, ಅವರನ್ನು ಕೊಲೆ ಮಾಡಿದ್ದಾರೆ. ಕೊಲೆ ಮಾಡಿ ಈ ಬೆನ್ನೆ ತೊರ ಬ್ಯಾಕ್ ವಾಟರ್ಸ್ ಡ್ಯಾಮ್ನಲ್ಲಿ ಕೊಲೆ ಮಾಡಿ ಅವ್ರ ಡೆಡ್ ಬಾಡಿನ ಅಲ್ಲಿ ಡಂಪ್ ಮಾಡಿದರು ಅಂತ ಮಾಹಿತಿ ಬಂದಿದ ಮೇಲೆ ಎಲ್ಲ ಫೈರ್ ಟೀಮು, ಪೊಲೀಸ್ ಟೀಮು ಮತ್ತು ಅದರ್ SDRF team, ಮೂರು ಡಿಪಾರ್ಟ್ಮೆಂಟ್ಸ್ ಎಲ್ಲ ಸೇರಿ ಅಲ್ಲಿ ಚೆಕ್ ಮಾಡಿದಾಗ ನಮಗೆ ಆಲ್ಮೋಸ್ಟ್ 2 ಡೇಸ್ ಆಯ್ತಲ್ಲ,
ಹೌದು, ಒಂದು ವಾರ ಸರ್. ಅಂದರೆ ಸರ್ಚಿಂಗ್ ಹೌದು ಸರ್, 16 ಸಿಕ್ತು ಸರ್.
ಒಂದು ವಾರ ಸರ್ಚ್ ಮಾಡಿದ್ದೀವಿ.
ಅಂದರೆ total 15 days.
Almost 2 to 3 days search ಮಾಡ್ತೀವಿ ಡೆಡ್ ಬಾಡಿಗೋಸ್ಕರ. ಮಾಹಿತಿ ಬಂದಿದ ಮೇಲೆ, ಬ್ಯಾಕ್ ವಾಟರ್ಸ್ ಅಲ್ಲಿ ಬಾಡಿ ಇದೆ ಅಂತ ಹೇಳಿದ ಮೇಲೆ ನಮಗೆ 2 days, continuous 2 days ನಾವು ವಿತ್ ಫೈರ್ ಜೊತೆ ಸರ್ಚ್ ಮಾಡ್ತೀವಿ, ಸಿಗೋದಿಲ್ಲ. ಲಾಸ್ಟ್ ಫೈನಲಿ ನಾವು SDRF ಅನ್ನು ಕರ್ಸ್ಕೊಂಡು ಚೆಕ್ ಮಾಡಿದ ಮೇಲೆ ಆವಾಗ ನಮಗೆ ಡೀಪ್ ಬಾಟಮಲ್ಲಿ ಒಂದು ಬಾಡಿ ಪತ್ತೆ ಆಗುತ್ತೆ. ಅದು ಆಚೆ ತೆಗೆದು ನೋಡಿದಾಗ ಡೆಡ್ ಬಾಡಿಗೆ ಒಂದು ಕಲ್ಲನ್ನು ಕಟ್ಟು ಥ್ರೆಡ್ಡಿಂದ ಟೈ ಮಾಡಿ ಡಂಪ್ ಮಾಡಿರ್ತಾರೆ ಅಂತ ಕಂಡು ಬಂದಿದೆ. ಅದಕ್ಕೆ ಅದು ಇಷ್ಟು ದಿನಗಳಾದರೂ ಮೇಲಕ್ಕೆ ಫ್ಲೋಟ್ ಆಗಿರುವುದಿಲ್ಲ. ಈ ತದನಂತರ ಇದು ಯಾರು ಮರ್ಡರ್ ಮಾಡಿದೆವು ಅಂತ ಪತ್ತೆ ಮಾಡಲಿಕ್ಕೆ ನಾವು ಇನ್ಸ್ಪೆಕ್ಟರ್ ಅವರ ಕೋಡ್ಲಾ ಅವರ ನೇತೃತ್ವದಲ್ಲಿ ಅವರು ಮತ್ತು ಭೀಮರಾಯ್ ಬಂಕ್ಲಿ PSI ಮತ್ತು ಅವರ ಸಿಬ್ಬಂದಿಯಾದ ಗಣಪತರಾವ್ HC 205, Mehboob Sheikh HC 282, Chandrashekhar 272, Mahantesh PC 494, Sachin PC ಮತ್ತು ನೀಲ್ಕಂಠ್ PC, Zakir PC, Mehboob Sheikh HC, Shrimati Gowramma ಇವರೆಲ್ಲ ಸೇರಿಕೊಂಡು ಮತ್ತು ಈಗಾಗಲೇ PSI ಆಗಿರುವಂಥ ಸಂಜೀವ್ ರೆಡ್ಡಿ ಅವರು ತದನಂತರ ಮತ್ತೆ ಈ ಟೀಮಲ್ಲಿ ಸೇರಿಕೊಂಡಿದ್ದಾರೆ. ಇವರೆಲ್ಲ ಸೇರಿ ಒಂದು ತಂಡವನ್ನು ಆಗಿ ನಾವು ಮಾಡಿದ್ವಿ. ಇದು ಯಾರು ಮಾಡಿದ್ರು, ಯಾವ ಕಾರಣಕ್ಕಾಗಿ ಕೊಲೆ ಮಾಡಿದ್ರು, ಯಾಕೆ ಇಲ್ಲಿ ಬಂದು ಡಂಪ್ ಮಾಡಿದ್ರು ಮತ್ತು ಅವರ ಕಲ್ಲು ಕಟ್ಟು ಒಳಗಡೆ ಹಾಕ್ಲಿಕ್ಕೆ ಕಾರಣ ಏನು ಅನ್ನೋ ತಿಳ್ಕೊಳ್ಳೋಕ್ಕೆ ನಾವು ಒಂದು ಟೀಮನ್ನು ಮಾಡಿದಾಗ ನಾವು ಫಸ್ಟು ನಮಗೆ ಫಸ್ಟು ಲೀಡ್ ಸಿಕ್ಕಿರುವುದು ಯಾವಾಗ ಅಂದರೆ ಫೆಬ್ 16ರಂದು ನಮಗೆ ಈ ಪೃಥ್ವಿರಾಜು ಮತ್ತು ಅವರ ಸಿಸ್ಟರ್ ಭಾಗ್ಯವಂತಿ ಮತ್ತು ತಾಯಿ ಸೀತಾಬಾಯಿ ಇದರಲ್ಲಿ ಮೇನ್ ಆರೋಪಿಗಳಾಗಿದ್ದಾರೆ ಅಂತ ನಮಗೆ ಮಾಹಿತಿ, ಪ್ರಾಥಮಿಕ ಮಾಹಿತಿ ಸಿಕ್ಕುತ್ತೆ. ಅದರಲ್ಲಿ ಮೊದಲನೇದಾಗಿ ನಾವು ಒಬ್ಬರು ಮೈನರು ಮತ್ತು ಪವನ್ ರಾಜ್ಪುತ್ ಅಂತ ಫಸ್ಟ್ ನಾವು ಸೆಕ್ಯೂರ್ ಮಾಡಿಕೊಂಡು ವಿಚಾರಣೆ ಕೈಗೊಂಡಿದ್ದೇವೆ. ಅವರಿಬ್ಬರು ಅವರು ವಿಚಾರಣೆ ಸಮಯದಲ್ಲಿ ಒಪ್ಕೊಳ್ತಾರೆ. ಪವನ್ ಅನ್ನವರು, ಅವರು ಮೇನ್ ಆರೋಪಿ ಯಾರಿದ್ದಾರೆ ಪೃಥ್ವಿರಾಜು, ಅವರು ಫಸ್ಟ್ ಕೊಲೆ ಮಾಡಿದ ಮೇಲೆ ಪವನ್ ಅನ್ನವ್ರಿಗೆ ಫೋನ್ ಮಾಡ್ತಾರೆ. ಫೋನ್ ಮಾಡಿ, ನೀವು ನಮ್ಗೆ ಒಂದು ಕೆಲಸ ಇದೆ, ಒಬ್ಬ ನಾನು ಕೊಲೆ ಮಾಡಿದ್ದೀನಿ, ಬಾಡಿ ತಗೊಂಡು ಬೇರೆ ಕಡೆ ಹಾಕಬೇಕು, ನೀವು ಬೈಕ್ ಕೊಡಿ ಅಂದಮೇಲೆ ಅವ್ರು ಬೈಕ್ ಕೊಟ್ಟಿರ್ತಾರೆ. ಆಮೇಲೆ ಈ ಮೈನರ್, ಒಬ್ಬ ಮೈನರ್ ಹುಡುಗ ಇರ್ತಾರೋ, ಅವರ ಸಹಾಯದಿಂದ ಟೂ ವೀಲರಲ್ಲೇ ಮಧ್ಯದಲ್ಲಿ ಬಾಡಿಯನ್ನು ಕೂರಿಸ್ಕೊಂಡು ಹಿಂದೆ ಮೈನರ್ ಹುಡುಗ, ಡ್ರೈವಿಂಗ್ ಪೃಥ್ವಿರಾಜ್ ಮಾಡಿಕೊಂಡು ಬೆಣ್ಣೆತೊರವರೆಗೂ, ಬೆಣ್ಣೆತೊರ ಬ್ಯಾಕ್ ವಾಟರ್ಸ್ವರೆಗೂ ಬಂದು ಕಲ್ಲು ಹಾಕಿ ರೋಪಿಂದ ಟೈ ಮಾಡಿ ಅದರಲ್ಲಿ ಡಂಪ್ ಮಾಡಿರ್ತಾರೆ. ತದನಂತರ ನಾವು ಮೈನ್ ಆರೋಪಿತರು ಯಾವ ಉದ್ದೇಶಕ್ಕಾಗಿ ಕೊಲೆ ಮಾಡಿದ್ರು, ಫಸ್ಟ್ ನಾವು ಯಾರು ಸಹಾಯ ಮಾಡಿದ್ದಾರೋ ಅವ್ರನ್ನ ಅರೆಸ್ಟ್ ಮಾಡಿದ್ವಿ. ಬಟ್ ಮೈನ್ ಆರೋಪಿ ಇನ್ನೂ ನಾವು ಅರೆಸ್ಟ್ ಮಾಡಿರುವುದಿಲ್ಲ. ಬಟ್ ಅದು ಯಾವ ಕಾರಣಕ್ಕೆ ಕೊಲೆ ಮಾಡಿದ್ರು, ಯಾವ ಉದ್ದೇಶಕ್ಕೆ ಕೊಲೆ ಮಾಡಿದ್ರು ಅನ್ನ ಚೆಕ್ ಮಾಡ್ತಾ ಹೋದಾಗ ಫೈನಲಿ ನಮಗೆ May 16, 2025 ರಂದು ಮೈನ್ ಆರೋಪಿ, May 16 ಮತ್ತು May 22 ಇದರಲ್ಲಿ ನಾವು ಮೈನ್ ಆರೋಪಿಗಳನ್ನ ಅರೆಸ್ಟ್ ಮಾಡಿದ್ದೇವೆ. ಫಸ್ಟ್ ಸೆಕ್ಯೂರ್ ಮಾಡಿಕೊಂಡು ವಿಚಾರಣೆ ಮಾಡಿದಾಗ ಯಾವ ಉದ್ದೇಶಕ್ಕಾಗಿ ಅವರು ಕೊಲೆ ಮಾಡಿದ್ದಾರೆ ಅಂತ ಚೆಕ್ ಮಾಡಿದಾಗ ಅವ್ರಿಗೆ ಮೈನ್ ರೀಸನ್ ನಮ್ಗೆ ಗೊತ್ತಾಗುತ್ತೆ. ಈ ರಾಹುಲ್ ಅನ್ನೋರು ಯಾರು ವಿಕ್ಟಿಮ್ ಇದ್ದಾರೋ ಅವ್ರಿಗೂ ಮತ್ತು ಭಾಗ್ಯವಂತಿ, ಒನ್ ಆಫ್ the accused Bhagyavanti ಅನ್ನೋರಿಗೆ 2 ವರ್ಷದಿಂದ ಪರಿಚಯ ಇರುತ್ತೆ. ಅವರ ಮನೆಯಲ್ಲಿ ಯಾರೂ ಇರಲಾದ ಸಮಯದಲ್ಲಿ ಭಾಗ್ಯವಂತಿ ಅನ್ನೋರು ರಾಹುಲ್ ಅವ್ರಿಗೆ ಫೋನ್ ಮಾಡಿ ಕರೀತಾರೆ. ಮನೆಯಲ್ಲಿ ಯಾರು ಇಲ್ಲ, ನೀವು ಬನ್ನಿ ಅಂತ ಕರೆದಿದಾಗ ರಾಹುಲ್ ಅನ್ನೋರು ನೈಟು ಅವ್ರ ಮನೆ ಕಡೆ ಹೋಗ್ತಾರೆ. ಆ ಮನೆ ನಿಯರೆಸ್ಟ್ ಇರುವ ಒಂದು ಹೊಲದಲ್ಲಿ ಇವರಿಬ್ಬರು ಕೂತಿದ್ದಾಗ, ಮೀಟ್ ಮಾಡಿದಾಗ, ಅದು ಅವರ ಅಣ್ಣ ಬಂದು ಚೆಕ್ ಮಾಡಿದಾಗ ಅವ್ರ ಅಣ್ಣಗೆ ಗೊತ್ತಾಗುತ್ತೆ ಇವರೊಬ್ಬರು ಒಟ್ಟಿಗೆ ಇದ್ದಾರೆ ಹೊಲದಲ್ಲಿ ಅಂತ. ಗೊತ್ತಾದ್ಮೇಲೆ ಅಲ್ಲಿಗೆ ಹೋಗ್ಬಿಟ್ಟು ಮೊದಲನೇದಾಗಿ ಅವ್ರ ಸಿಸ್ಟರ್ ಹೊಡಿತಾರೆ, ಯಾಕೆ ಮಾಡ್ತಾ ಇದೀಯ ಅಂತ. ಅಲ್ಲಿಂದ ಅವ್ರ ಸಿಸ್ಟರ್ ಅವ್ರನ್ನ ಕಳಿಸ್ಕೊಟ್ಟು ಅವ್ರ ಸಿಸ್ಟರ್ ಅವ್ರು ಹೊಡಿತಾರೆ. ಮತ್ತೆ ಇದೆಲ್ಲದಕ್ಕೂ ಮೂಲ ಕಾರಣ ಆಗಿರೋಂಥ ರಾಹುಲ್ ಅನ್ನೋರಿಗೆ ಇವರೆಲ್ಲ ಸೇರಿಕೊಂಡು ಕಲ್ಲಿಂದ ಹೊಡೆದು ಕೊಲೆ ಮಾಡ್ತಾರೆ. ಸೊ ಅದು ಮೇಯ್ನ್ ಉದ್ದೇಶ ಅದರಿಂದ. ಬಟ್ ಇದರಲ್ಲಿ ಮೇಯ್ನ್ ಪೃಥ್ವಿರಾಜ್ ಮೇಯ್ನ್, ಯಾರು ಕಲ್ಲಿಂದ ಹೊಡೆದಿರ್ತಾರೆ ಅವ್ರು ಮೇಯ್ನ್ ಆರೋಪಿ ಆಗ್ತಾರೆ. ಮತ್ತು ಆ ಕೊಲೆ ಮಾಡಲಿಕ್ಕೂ ಸಹಕರಿಸಿರುವಂಥ ಭಾಗ್ಯವಂತಿ ಸೀತಾಬಾಯಿ ಅನ್ನೋರನ್ನು ನಾವು ಅರೆಸ್ಟ್ ಮಾಡಲಾಗಿದೆ. ಆಮೇಲೆ ಇದರಲ್ಲಿ ಡೆಡ್ ಬಾಡಿ ಕ್ಯಾರಿ ಮಾಡ್ಲಿಕ್ಕೆ ಸಹಾಯ ಮಾಡಿರುವಂಥ ಒಂದು minor, juvenile in conflict with law, ಅವ್ರನ್ನು ನಾವು ಅರೆಸ್ಟ್ ಮಾಡಿದ್ದೇವೆ. ಮತ್ತು ಪವನ್ ಅನ್ನೋರು ಯಾರು ಬೈಕ್ ಕೊಟ್ಟು ಟ್ರಾನ್ಸ್ಪೋರ್ಟ್ಗೆ ಹೆಲ್ಪ್ ಮಾಡಿ ಅವರು ಅರೆಸ್ಟ್ ಮಾಡಿದ್ದೇವೆ. ಮತ್ತು ಸತತ ಆಲ್ಮೋಸ್ಟ್ 3 ಮಂತ್ಸ್ ಟೈಮ್ ಪೀರಿಯಡಲ್ಲಿ ಅವರೆಲ್ಲ ಮೈನ್ ಆರೋಪಿಗಳಿಗೆ ಅವ್ರು ಎಸ್ಕೇಪ್ ಆಗಲಿಕ್ಕೆ ಮನೆ, ಅಮೌಂಟು ಮತ್ತು ಸೆಲ್ ಫೋನ್ ಆಗಲಿ ಅಥವಾ ಸಹಾಯ ಮಾಡಿರುವಂತಹ ಐದು ಜನ ಆರೋಪಿತರನ್ನು ನಾವು ಅರೆಸ್ಟ್ ಮಾಡಲಾಗಿದೆ. ಶ್ರೀಧರ್, ಸಂದೀಪ್, ಸತ್ಯಭಾಮ, ಸರಸ್ವತಿ, ಮಹದೇವ, ಇವರು ಐದು ಜನ ಯಾರಿದ್ದಾರೋ ಅವರು ಈ ಮೇಯ್ನ್ ಆರೋಪಿಗಳು ಮೂರು ಜನಕ್ಕೆ ಬೇರೆ ಬೇರೆ ರೀತಿಯಿಂದ ಸಹಾಯ ಮಾಡಿದ್ದಾರೆ.
ಅವರು ಮೇನ್ ಆರೋಪಿಗೆ ದುಡ್ಡು ಕೊಡುವುದು, ಅವ್ರು ಇರಲಿಕ್ಕೆ ಜಾಗ ಕೊಡುವುದು, ಅವ್ರು ತಪ್ಪಿಸ್ಕೊಳ್ಳೋಕ್ಕೆ ಹೆಲ್ಪ್ ಎಲ್ಲ ಮಾಡಿದರು. ಈ ಮೇನ್ ಆರೋಪಿ ಯಾರಿದ್ದಾರೋ ಪೃಥ್ವಿರಾಜ್ ಅನ್ನೋರು ಕೊಲೆ ಮಾಡಿದ ಇಮಿಡಿಯೇಟಾಗಿ ಕೊಲೆ ಮಾಡಿ ಇಮಿಡಿಯೇಟಾಗಿ ಅವರು ಮಹಾಕುಂಭಕ್ಕೆ ಇಲ್ಲಿಂದ ತೆರಳಿದ್ದಾರೆ. ಅಲ್ಲಿ ಹೋಗ್ಬಿಟ್ಟು ಅಲ್ಲಿಂದ ಅಲ್ಲಿದ್ದಾಗ ಈ ಥರ ಕೊಲೆ ಆಗಿದೆ, ಅವ್ರ ಮೇಲೆ ಸಂಶಯ ಬಂದಿದೆ ಅಂತ ಗೊತ್ತಾದ ಮೇಲೆ ಮತ್ತು ಮಹಾಕುಂಭನಿಂದನೂ ಅವರು ಬೇರೆ ಕಡೆ ಓಡೋಗಿದ್ದಾರೆ. ಇವರು ಸತತದಲ್ಲಿ ಬೇರೆ ಬೇರೆ ಪ್ರದೇಶಗಳೆಲ್ಲ ಉಳ್ಕೊಂಡಿದ್ದರು. ಕೆಲವೊಂದು ಸಮಯದಲ್ಲಿ ಇವರು ಪಂಢರಪುರ ಅಂತ ಅಲ್ಲಿ ಕೆಲವು ದಿನಗಳು ಇದ್ದು.
ಸಂಜೀವ್ ರೆಡ್ಡಿ.